Welcome to Radha channel. ನೋಡಿ ಫ್ರೆಂಡ್ಸ್, ಸೊಳೆ ನೋಡಿ, ಉಪ್ಪಿಗೆ ಹಾಕಿದ ಸೊಳೆ ತೆಗೆದಿಟ್ಕೊಂಡಿದ್ದೆ ನಾನು. ಹೀಗೆ ಅದನ್ನು ಪಲ್ಯ ಮಾಡ್ತಾರೆ. ಹೀಗೆ ನೋಡಿ, ಹೀಗೆ ಸಿಗ್ಕೊಂಡ್ರೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್ ಪಲ್ಯ. ನಮ್ಮ ಲಕ್ಷ್ಮಿ ಮಾಡ್ತಾ ಇದ್ದಾಳೆ ಕಣಿ, ಹಾಗೆ ಮಾಡಿ ಇಟ್ಕೊಳಕ್ಕೆ ಅದನ್ನು. ನೋಡಿ ಫ್ರೆಂಡ್ಸ್, ನಾನು ಸೊಳೆದು ಉಪ್ಪಿಗೆ ಹಾಕಿದ ಸೊಳೆದು ವರ್ಷ ಇಡೀ ನಮ್ಗೆ ಎಷ್ಟು ವರ್ಷ ಬೇಕಾದ್ರೆ ಉಪ್ಪಿಗೆ ಹಾಕಿಟ್ಟರೆ ಇರ್ತದೆ. ನಾವು ಅರ್ಜೆಂಟಿಗೆ ಅಥವಾ ತರಕಾರಿ ಅಂತ ಇಲ್ಲ ಅಥವಾ ಬಾಯಿ ರುಚಿ ಬೇಕಂತಿದ್ರೆ ಈ ಸೊಳೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ಅದರದ್ದು ಇವತ್ತು ಪಲ್ಯ ಮಾಡಿ ತೋರಿಸ್ತಾ ಇದ್ದೆ. ಪುಂಡಿಗಟ್ಟಿ ಮಾಡಿದೆ, ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಸಾಂಬಾರು ಮಾಡಿದೆ, ಹೈ ಕ್ಲಾಸ್ ಆಯಿತು. ಈಗ ನೆಕ್ಸ್ಟ್ ಇದರದ್ದೊಂದು ಪಲ್ಯ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಸಪೂರ ಕತ್ತರಿಸಿ ಇಟ್ಕೊಳಕ್ಕೆ ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್ ಇದು. ಫ್ರೆಂಡ್ಸ್, ಈ ಸೊಳೆಯನ್ನು ಕತ್ತರಿಸ್ಕೊಂಡಿದ್ದನ್ನೊಂದು ಒಗ್ಗರಿಸ್ಕೊಂಡು ಬಿಡುವ, ಪಲ್ಯ ಮಾಡುವ. ನೋಡಿ, ಇಲ್ಲಿ ತೆಂಗಿನಕಾಯಿ, ಬೇವಿನೆಲೆ, ಮೆಣಸು, ಜೀರಿಗೆ ಇಟ್ಕೊಂಡಿದ್ದೆ. ಒಲೆ ಮೇಲೆ ಬಾಣಲೆ ಇಟ್ಕೊಂಬ, ಒಂದು ಚಮಚ, ಒಂದು ಟೇಬಲ್ ಸ್ಪೂನ್ ಫಸ್ಟ್ ಎಣ್ಣೆ ಹಾಕೊಂಬ, ಒಂಚೂರು ಸಾಸಿವೆ ನೋಡಿ ಫ್ರೆಂಡ್ಸ್, ಹೋಳು ಹಾಕೊಂಬ, ಒಂಚೂರು ಬೆಲ್ಲ ಹಾಕೊಂಡು, ಸ್ವಲ್ಪ ಸಿಹಿ ಸಿಹಿ ಇದ್ದರೆ ಲಾಯಕ್ ರುಚಿ ಫ್ರೆಂಡ್ಸ್ ಇದು. ಒಂಚೂರು ಬೆಲ್ಲ ಹೆಚ್ಚು ಬೇಕಾಗುತ್ತೆ. ಉಪ್ಪು ಕಡೆ ನೋಡಿಕೊಂಡು ಮತ್ತೆ ಹಾಕುವ. ಚೂರು ಅರಿಶಿನ, ಒಂಚೂರು ನೀರು ಹಾಕುವ, ಮುಚ್ಚಿ ಮುಚ್ಚಿಟ್ಬಿಡುವ. ಮೆಣಸು, ಸಾಸಿವೆ, ಜೀರಿಗೆ, ಕಾಯಿ, ಮೆಣಸು, ಜೀರಿಗೆ, ಕಾಯಿ, ಬೇವಿನ ಇದಿಷ್ಟು ಹರ್ಕೊಂಬರ್ತೇನೆ ಫ್ರೆಂಡ್ಸ್. ಚೂರು ಸಹ ಉಪ್ಪಿಲ್ಲ, ಸೊಳೆ ಎರಡು ದಿವಸ ನಾವು ನೀರಿಗೆ ಹಾಕಿಟ್ಟು ತೆಗೆದ್ರಿಂದ ಬೇಕಾದಷ್ಟು ಉಪ್ಪು ಹಾಕಂತ ಇದ್ದೆ. ಅದು ಈಗ ಈಗ ಹಾಕಿಬಿಟ್ರೆ ಸರಿ ಎಳ್ಕೊಂಡು ಬಿಡುತ್ತೆ. ಮಸಾಲೆ ಹಾಕೋದ್ರೊಳಗೆ ಉಪ್ಪು ಹಾಕಿ ಬಿಡ್ಬೇಕು ಫ್ರೆಂಡ್ಸ್. ಇನ್ನೊಂದು ಚೂರು ಬೆಂದರೆ ಸರಿ, ಬೆಂದಾಯ್ತು ಅದು ಸೆಕೆ ಬಂದ ಕೂಡಲೇ ಬೆಂದು ಬಿಡುತ್ತೆ ಫ್ರೆಂಡ್ಸ್. ಇದೊಂದು ಇನ್ನು ಮಸಾಲೆ ಹಾಕೋದಷ್ಟೇ ಆಯ್ತು ಅದ್ರ ಕೆಲಸ. ಮಸಾಲೆ ಹಾಕೊಂಡು ಬಿಡುವ. ಸರಿ ಮಗ್ಸ್ಕೊಂಡು ಬಿಡುವ. ಮಸಾಲೆ ಹಾಕಿದ ಮೇಲೆ ರೆಡಿಯಾಗಿದೆ, ಸರಿ ಬಿಸಿ ಸಹ ಆಗಿದೆ. ಅದನ್ನೀಗ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಬ. ಫ್ರೆಂಡ್ಸ್, ಎಷ್ಟು ರುಚಿಯಾದ ಹಲಸಿನಕಾಯಿ ಸೊಳ್ಳೆ ಪಲ್ಯ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಅದಕ್ಕಿಂತ ಮತ್ತು ಆರೋಗ್ಯಕ್ಕೆ ಸಹ ಎಷ್ಟು ಒಳ್ಳೆಯದು, ಎಷ್ಟು ಪ್ರಯೋಜನಗಳೆಲ್ಲ ಹೇಳ್ತಾ ಬಂದಿದೆ ಅಲ್ಲ, ಅಷ್ಟು ಒಳ್ಳೇದು ನಮ್ಮ ನಮ್ಮ ಸ್ಕಿನ್ನಿಗಾಗಲಿ ಎಲ್ಲದಕ್ಕೂ, ಕ್ಯಾನ್ಸರ್ಗೂ ದಿವ್ಯ ಔಷಧಿ, ಬಿ ಪಿ ಕಂಟ್ರೋಲ್ ಮಾಡುತ್ತೆ, ಶುಗರ್ ಕಂಟ್ರೋಲ್ ಮಾಡುತ್ತೆ, ಕೊಲೆಸ್ಟ್ರಾಲ್ ಕಂಟ್ರೋಲ್ ಮಾಡುತ್ತೆ. ಅಷ್ಟು ಒಳ್ಳೇದು ನಮ್ಗೆ ಹಲಸಿನಕಾಯಿ ಅಂದರೆ. ಹಾಗೆ ಅದನ್ನು ಉಪ್ಪಿಗೆ ಹಾಕಿ ಇಟ್ಕೊಂಡ್ರೆ ಯಾವಾಗ ಸಹ ಮಾಡ್ಕೊಳ್ಳಕ್ಕೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.